ಸೇವಾ ಮಾಡುವೇನು ನಾವ ಲಕ್ಕಮ್ಮ ದೇವಿಯ ಸೇವಾ ಮಾಡುವೇನು ನಾವ.
ಸೋತೆಟ್ಟ ಆ ಆ ಆ ಸೋತೆಟ್ಟ ಮನಸ್ಸು ಚಿರವ ಏ ಸದಾ ನಿನ್ನ ಸೇವಾ ಮಾಡುವೇನು ನಾವ, ತಾಯ ನಿನ್ನ ಸೇವಾ ಮಾಡುವೇನು ನಾವ.
ಸೋಧಿಟ್ಟ ಬಾವ ಆ ಸೋಧಿಟ್ಟ ಬಾವ ಮನಸುವ ಸಿರವ ಮಾಳಿಂಗರಾಯನ ಸೇವಾ ಮಾಡುವೇನು ನಾವ, ಮಹಾಲಕ್ಷ್ಮಿಯ ಸೇವಾ ಮಾಡುವೇನು ನಾವ.
ಸೋತೆಟ್ಟ ಮನಸ್ಸು ಚಿರವ, ಸೋತೆಟ್ಟ ಮನಸ್ಸು ಚಿರವ, ಸದಾ ನಿನ್ನ ಸೇವಾ ಮಾಡುವೇನು ನಾವ, ತಾನಿಲ್ಲ ಸೇವಾ ಮಾಡುವೇನು ನಾವ.
ಮಾನು ಜನ್ಮಕ್ಕ ಮಾಡಬ್ಯಾಡು ಮರವ, ಮರತಾಗ ಬಂದ್ ಮಾಡು ಅರುವ. ಏ ಮಾನು ಜನ್ಮಕ್ಕ ಮಾಡಬ್ಯಾಡು ಮರವ, ಮರೆತಾಗ ಬಂದ್ ಮಾಡು ಅರುವ.
ತಾಯಿಯ ಪದಕ್ಕೆ ಬಾರಿಸುವೆ ಶಿರವ, ಸದಾ ನಿನ್ನ ದಾಸರಲ್ಲಿ ವಾರವ. ಇದ್ದವ ಕರ್ಮಕ ಕಲಿಯುವ ಕಾಡು ಕಂಟಕ ನೀನೆ ದಯಾರಕ್ಷಕ. ಸದಾ ನಿನ್ನ ಸೇವಾ ಮಾಡುವೇನು ಮಹಾದೇವ, ವೀರದೇವರ ಸೇವಾ ಮಾಡುವೇನು ನಾವ.
ಸೋತೆತ ಬಾವ ಮನಸ್ಸು ತೆರವ, ಸೋತೆತ ಬಾವ ಮನಸ್ಸು ತೆರವ, ಸದಾ ನಿಲ್ಲ ಸೇವಾ ಮಾಡುವೇನು ನಾವ, ತಾಯ ನಿಲ್ಲ ಸೇವಾ ಮಾಡುವೇನು ನಾವ.
ನಿನ್ನ ಬಿಟ್ಟು ನಮಗಿಲ್ಲ ಪರ್ವ, ಕುಂತ್ರ ನಿಂತ್ರ ನಿನ್ನ ನಾಮ ಸುರುವ. ಏ ನಿನ್ನ ಬಿಟ್ಟು ನಮಗಿಲ್ಲ ಪರ್ವ, ಕುಂತ್ರ ನಿಂತ್ರ ನಿನ್ನ ನಾಮ ಸುರುವ. ರಕ್ತ ರಕ್ತ ಕಣದಲ್ಲಿ ಸ್ತನವ ತಿರಿಸಲಾಗದು ತಾಯಿ ಋಣವ. ನಾನು ಬಾಲಕ ಬಾಗ ನಿನ್ನ ಸೇವಕ ದಾರಿ ದೋಷ ಮೋಕ್ಷಕ. ಹೇ ಸದಾ ನಿನ್ನ ಸೇವಾ ಮಾಡುವೇನು ನಾವ, ರೇವಣ ಸಿದ್ಧರ ಸೇವಾ ಮಾಡುವೇನು ನಾವ. ಸೋತಿಟ್ಟ ಭಾವ ಆ ಸೋತಿಟ್ಟ ಭಾವ ಮನಸುವೆ ಶಿರವ, ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ವೀರದೇವರ ಸೇವಾ ಮಾಡುವೇನು ನಾವ.
ಸದಾ ನಿನ್ನ ಸೇವಾ ಸದಾ ನಿನ್ನ ಸೇವಾ ಮಾಡುವೇನು ದೇವ.
ನಿನ್ನ ಬಿಟ್ಟು ನಮಗಿಲ್ಲ ಪರವ, ಕುಂತ್ರ ನಿಂತ್ರ ನಿನ್ನ ನಾಮ ಸೊರುವ. ರಕ್ತ ರಕ್ತ ಕಣದಲ್ಲಿ ಸ್ತನವ ತಿರಿಸಲಾಗದು ತಾಯಿ ನಿನ್ನ ಋಣವ. ನಾನು ಬಾಲಕ ಬಾಗ ನಿನ್ನ ಸೇವಕ, ದಾರಿ ತೋರ್ಸು ಮೋಕ್ಷಕ. ಏ ಸದಾ ನಿನ್ನ ಸೇವಾ ಮಾಡುವೇನು ನಾವ, ಮಾಳಿಂಗರಾಯನ ಸೇವಾ ಮಾಡುವೇನು ನಾವ.
ಸದಾ ನಿನ್ನ ಸೇವಾ ಮಾಡುವೇನು ನಾವ, ಸದಾ ನಿನ್ನ ಸೇವಾ ಮಾಡುವೇನು ದೇವಾ.
ಕಾಮ ಕ್ರೋಧ ಮದ ಮತ್ಸರವ ಅಳಿದು ಬಂದು ಮುಗಿದೇವ ಕರುವ. ಏ ಕಾಮ ಕ್ರೋಧ ಮದ ಮತ್ಸರವ ಅಳಿದು ಬಂದು ಮುಗಿದೇವ ಕರುವ. ಹರ ಮುನಿದರೆ ಗುರುವ ಕಾಯವ, ತೆಗೆದು ನೋಡು ನಿನ್ನ ನೇತ್ರವ. ಭವ ಸಾಗರಕ ಒಯ್ದು ಮುಟ್ಟಿಸೋ ನಾಟಕ, ಮಾನವ ಜನ್ಮ ಸಾರ್ಥಕ. ಏ ಸದಾ ನಿನ್ನ ಸೇವಾ ಮಾಡುವೆನು ನಾವ, ರೇವಣ ಸಿದ್ಧರ ಸೇವಾ ಮಾಡುವೆನು ನಾವ.
ಸದಾ ನಿನ್ನ ಸೇವಾ ಮಾಡುವೆನು ನಾವ, ಸದಾ ನಿನ್ನ ಸೇವಾ ಮಾಡುವೆನು ದೇವಾ.
ಮಾನ ಪ್ರಾಣಯನಾಯ ಜೀವ ತನು ಮನ ಅರ್ಪಿಸಿ ಭಾವ. ಏ ಮಾನ ಪ್ರಾಣಯನಾಯ ಜೀವ ತನು ಮನ ಅರ್ಪಿಸಿ ಭಾವ. ನೇಮ ನಿಷ್ಠದಿಂದ ದುಡಿತೇವ. ಆ ಆ ಆ ನೇಮ ನಿಷ್ಠದಿಂದ ದುಡಿತೇವ, ಭಕ್ತರ ಸಲುವಾಗಿ ತೋರಪ್ಪ ಜನವ. ಹಸಿರ ಶರೀರಕ್ಕ ಭಯವ, ಈಗ ಕಾಟ ಕಾಣೇಶ್ವರ ಕಾಯೋ ದೇಹಕ. ರೊಕ್ಕ ರೂಪಾಯಿ ಎಲ್ಲ ಸಿಗ್ತದೆ,
ಇನ್ನು ರೊಕ್ಕ ರೂಪಾಯಿ ಎಲ್ಲ ಸಿಗ್ತದ,
ರೊಕ್ಕ ರೂಪಾಯಿ ಎಲ್ಲ ಸಿಗ್ತದೆ, ಶರೀರ ಸಿಗುದು ಬಾ ದುರ್ಲಭ.
ಸರಿ ಸಿಗಂಗಿಲ್ಲ.
ಹ ಭಗವಂತ ಈ ಶರೀರಕ್ಕೆ ಕೊಟ್ಟಾನಪ್ಪ ಅಂದ್ರ ಈ ಶರೀರ ಹೆಂಗ್ ಇಟ್ಟುಕೋಬೇಕು ಹಂಗೆ ಇಟ್ಟುಕೋಬೇಕಾಗ್ಯದ.
ಯಾಕೆ ಸಿಗಂಗಿಲ್ಲ? ಹೌದು, ಹೆಂಗ್ ಇಟ್ಕೋಬೇಕು ಹಂಗೆ ಇಟ್ಬೇಕಾಗ್ಯದ.
ಹ
ಹೆಂಗ್ ಇಟ್ಕೊಳ್ಳೋದು?
ಭಗವಂತನ ನಾಮಸ್ಮರಣೆಯಲ್ಲಿ ಸದಾವಕಾಲ ತಲ್ಲಿನ ಆದಿಪ್ಪ ಅಂದ್ರ ನಿನ್ನ ಶರೀರಕ್ಕೆ ಯಾವ್ದು ತೊಂದರೆ ಬರಂಗಿಲ್ಲ.
ಹೌದು, ಹಾ ಹಾ
ಬಿಟ್ಕೊಟ್ ನೀ ಪ್ರಪಂಚ ಮಾಡು ಪಾರಮಾರ್ಥ ಗೆದೆ ಅಂತ ಹೇಳ್ಯಾರ ಅವ್ರು.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದಿದ.
ಪ್ರಪಂಚ ಮಾಡಿ ಪಾರಮಾರ್ಥ ಗೆದಿ.
ಹೆಂಗ್ ಗೆದ್ದಿದ್ದು?
ಹಿಂಗ ಜಗತ್ತೊಳಗೆ ಯಾರು ಗೆದ್ರಪ್ಪ ಅಂತ ಕೇಳಿದ್ರ ಎಲ್ಲಾ ಲಿಂಗ ಮಾರಾದ್ರು,
ಯಾರು ಗೆದ್ರು? ಇನ್ನು ಎಲ್ಲಾ ನಿಂಗ್ ಮಾರೋದು ಏನ್ ಮಾಡಿದ್ರು?
ಮುಗುಳ್ಕೊಡಿ ಎಲ್ಲಾ ಲಿಂಗ ಮಾರಾದ್ರು.
ಹೌದು,
ಒಂದ್ ಬಿಟ್ಟು ಎರಡು ಹೆಂಡ್ರನಾದ್ರು,
ಒಂದು ಬಿಟ್ಟು ಎರಡು ಹೇಳ್ರಿ ಅಂದ್ರ.
ಒಂದ್ ಬಿಟ್ಟು ಎರಡು ಹೆಂಡ್ರನಾದ್ರು.
ಹೌದು, ಎಲ್ಲಿ?
ಎಲ್ಲಿ? ಮುಗುಳ್ಕೊಡ್ ಗ್ರಾಮದ ಕೀರ್ತನ ಮುಗಿಲತ್ರಕ್ಕೆ ಬಳಸಿದ್ರು.
ಹಾ, ಎಲ್ಲಿ ಸುಡೋಣ ಹೋಗಿ.
ಸುಡುಗಾಡು ಭೂಮಿಯನ್ನು ಹೋಗಿ ಕ್ಷೇತ್ರ ಮಾಡಿದ್ರು.
ಹೌದು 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 ಹೌದು.
ಹೌದು, ನನ್ನಪ್ಪ ಮುತ್ಯ ಮಾಳಿಂಗರಾಯ ಒಂದು ಬಿಟ್ಟು ಎರಡು ಹೆಂಡ್ರನಾದ.
ಮಾಲೀಕರು ಏನು ಮಾಡ್ದ? ಅವನು ಎರಡು ಹೇಳ್ರಿ ಅದ ಚಲೋ ಮಾಡ್ಯಾರ ತಗದ ಅವನು.
ಹ ಒಂದು ಬಿಟ್ಟು ಎರಡು ಹೆಂಡ್ರನಾದ.
ಹಾ,
ಈ ಭೂಮಿ ತಲೆ ಮ್ಯಾಲಿ ಎಲ್ಲಿ ಮಾಳರಂತ ಕೆಲಸ ಮುತ್ಯ ಮಾಳಿಂಗರ ಮಾಡಿ ತೋರ್ಸ.
ಏನ್ ಮಾಡ್ಯಾರ ಅಂತ ಅದು?
ಏನ್ ಮಾಡಿನ ಮುತ್ಯ ಮಾಳಿಂಗರ ಅಂತ ಕೇಳಿದ್ರ, ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮ.
ಏನ್ ಮಾಡ್ಯಾನ? ಹೌದು,
ಹುಲಜಂತಿ ಗ್ರಾಮದಲ್ಲಿ ಸ್ವತಃ ಶಿವ ಪಾರ್ವತಿಯರನ್ನ ಅರಸು ದೀಪಾವಳಿ ಅಮಾವಾಸ್ಯೆ ದಿನ ಧರೆಗಿಳಿಸಿ ಮುಂಡಾಸು ಐರಿ ಪಡ್ಕೊಂಡು ಕರಿತಲಿ ಮಾನವನ ಕಾನೂನು.
ಏನಾಯ್ತು? ಏನಾಯ್ತು? ಹಾ ಹಾ ನಂದೊಂದು ಮಾತು ಇಲ್ಲಿ. ಹಾ, ದಾಸಗೌಡ ತೋರ್ ಮೊದಲು.
ಅಂತ ಒಂದು ಪುಣ್ಯ ಭೂಮಿಯಲ್ಲಿ ನಾವು ನೀವು ಜನಿಸಿ ಬಂದೇವಪ್ಪ ಅಂದ್ರ ಇದೊಂದು ಪೂರ್ವ ಜನ್ಮದ ಪುಣ್ಯದ ಫಲ.
ನಂದೊಂದು ಮಾತದ ಇಲ್ಲಿ.
ಏನದ ಮಾತು?
ನೀವೇನಂದ್ರಿ?
ಏನಂದ?
ಮುಗುಳು ಕೊಡಿ ಎಲ್ಲ ಲಿಂಗ ಮಹಾರಾಜರು ಒಂದಲ್ಲಿ ಎರಡು ಹೆಂಡ್ರನಾದ್ರು ಮೂರು ಕ್ಷೇತ್ರ ಮುಕ್ತಿ ಮಂದಿರ ಮಾಡಿದ್ರು.
ಹಾ ಹ್ಮ್ ಮುಗುಳ್ಕೋಡ ಕ್ಷೇತ್ರ ಮುಖ್ಯಮಂತ್ರಿ ಮಾಡಿದ್ರು. ಹೌದು ಹೌದು.
ಹೌದಿಲ್ಲ? ಮುತ್ಯ ಮಳಗ್ರಿ ಏನ್ ಮಾಡ್ದ? ಅವನು ಒಂದಲ್ಲಿ ಎರಡು ಹೆಂಡ್ರನಾದ.
ಹೌದು ಹೌದು.
ಹೌದಿಲ್ಲ? ಆ ಶಿವ ಪಾರ್ವತಿ ದರಿಗಿಸ್ಕೊಂಡ.
ಮುಂಡ ಸಾಯರಿ ಪಡ್ಕೊಂಡ ಈ ಕರಿತೇಲಿ ಮಾನವರು ನೋಡುವಂಗ.
ಹೌದ್ ಹೌದು.
ಈ ಸದಾ ಹುಲಿಜಂತಿ ಗ್ರಾಮ ನೋಡಿದ್ರಪ್ಪ ಅಂದ್ರ ಕಣ್ಣು ಪವಿತ್ರ ಆಗ್ತವ.
ಕಣ್ಣು ಪವಿತ್ರ ಆಗ್ತದ.
ಹೌದು ಹೌದು.
ಹೌದಿಲ್ಲ? ನಂದಿನ ಮತ್ತೆ ಗುರ್ತಾನೆ ಇಲ್ಲಿ ಇಮದಂಡ ಇವ ಇವನು ಯಾರು ಹೆಂಡ್ರ ಏನ್ ಕರೆ ಮನೆ ಹೆಂಡತಿ ಆ ಸೀರಿಸ್ಕೊ ಸುತ್ತಲೇ ತಲೆಗೆ.
ಏನದ ಮಾತು? ಹಾ ಏ ನೀವು ಗಂಡಸರೇ ತನ್ನ ಜ್ಞಾನಿ ಅವ.
ಹಾ ಮತ್ತ ನೀವು ಗಂಡಸರೇ?
ಮುಂದಿನ ಸಂಧಿ ಹೇಳುದು ಈಗ ಬ್ಯಾಡ, ಈಗ ಹೇಳಿದ್ರೆ ಎಲ್ಲ ಎದ್ದು ಹೋಗ್ಬಿಡ್ತಾರ.
ಹಾ ಹಾ
ಹಾ ನೀವು ಗಂಡಸರೇ, ಇದು ಮುಂದಿನ ಸಂಧಿ ಹೇಳು, ನೀವು ಹೆಂಗ ಗಂಡಸರು ಅನ್ನೋದ್ರ ಬಗ್ಗೆ.
ನೀವು ಗಂಡಸರೇ? ಅಲ್ಲ, ಇವ್ರು ಪುತ್ತೂರೆಲ್ಲ ಹೆಂಗಸರ ಇವ್ರು?
ಏ ಇರ್ಲಿ, ಮುಂದಿನ ಸಂಧಿಗೆ ನೀವು ಗಂಡಸರ ವಿಷಯ ಅಂತ ಇದನ್ನ.
ಹಾ ಹಾ ಹೌದು.
ಹಾ ಮುಂದಿನ ಸಂಧಿ ನೀವು ಎಂತ ಗಂಡಸರ ಅನ್ನೋದು ಹೇಳೋದು ನಿಮಗೆ.
ಹಾ ಹಾ ಎಂತ ಗಂಡಸದ ಅನ್ನೋದು.
ಹಾ ಈ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂದ್ರೆ ಭಗವಂತನ ಸಲುವಾಗಿ ತನು ಮನ ಧನ ತನು ಮನ ಧನ ಯಾವ ಗುರುನಾಥನ ಪಾದಿಗೆ ತಾಯಿ ಪದಿ ಅರ್ಪಣೆ ಮಾಡಿನ ಅವ ಎಂದೂನೇ
ಹಾ ಹೌದಾ? ಕಡಿಮೆ.
ಕಡಿಮಿಟ್ಟಿಲ್ಲ. ಭಗವಂತ ಆದಿಶಕ್ತಿ ಲಕ್ಷ್ಮೀದೇವಿ ಮುತ್ಯ ಮಾಳಿಂಗರ ಬೀರ್ದೇವ್ರು ಈ ಜಗತ್ತು ನೀನು ಕಡಿಮೆ ಮಾಡಕ್ ಸಾಧ್ಯವಿಲ್ಲ.
ಹೌದು ಹೌದು. ಹಾ ಹಾ
ಆಯುರಾರೋಗ್ಯ ಮೊದಲು ನಿನಗೆ ಇತ್ತಪ್ಪ ಅಂದ್ರೆ ಎಲ್ಲಾನೇ ಜಗತ್ತಿನ ಸಿರಿ ಸಂಪತ್ತ ತಾನಾಗಿ ಬರ್ತದ.
ಹಾ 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 ಅಂದ್ರೆ ಒಟ್ಟು ಸೇವಾ ಮಾಡ್ರಿ, ಯಾಡ್ರ ಮಕ್ಳು ಎಲ್ಲ ಬಿಡ್ಕರೆ ಮೊದಲು ಮಾಡ್ರಿ.
ಹಾ ಹೇ ಪ್ರಪಂಚ ಮಾಡಿ ಪಾರಮಾರ್ಥಿಕ ಎದ್ರ ತಗೊಳ್ಳಿ ಎಲ್ಲಾ ಲಿಂಗ ಮರದ ಉದಾಹರಣೆ ಕೊಟ್ಟರು, ಮಾಳಿಂಗರನೇ ಉದಾಹರಣೆ ಕೊಟ್ಟ ನಿನಗೆ.
ಹಾ ಮತ್ತೆ ಹೌದು.
ಹಾ ಕೇಳು.
ಹಾ ಹಾ
ಮಾನ ಪ್ರಾಣಯನ್ನಾಯ ಜೀವ ತನು ಮನ ಅರ್ಪಿಸಿ ಭಾವ ನೇಮ ನಿಷ್ಠದಿಂದ ದುಡಿದೇವ ಭಕ್ತರ ಸಲುವಾಗಿ ತೋರಪ್ಪ ಜನವ. ಹಸಿರ ಶರೀರಕ್ಕ ಭಯವ ಇದ ಕಾಟಕ ನಶ್ವರ ಕಾಯ ದೇಹದ. ಏ ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ವೀರದೇವರ ಸೇವಾ ಮಾಡುವೇನು ನಾವ.
ಸೇವಾ ಮಾಡುವೇನು ನಾವ ಸದಾ ನಿನ್ನ ಸೇವಾ ಮಾಡುವೆನು ನಾವ.
ತೊರವಿಗೆ ನೆಂದಳಮ್ಮ ಲಕ್ಷ್ಮಿ ಸ್ಥಿರವ. ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಅಂತ ಹೇಳ್ಯಾರ ಅವ್ರು.
ಮಾನವ. ಹಾ ಹಾ ಹೆಂಗ ಸೃಷ್ಟ ಅದ?
ಹೆಂಗ ಶ್ರೇಷ್ಠ ಅದ?
ಹೆಂಗ್ರಿಪ್ಪ?
ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಮಾನವ ಜನ್ಮ ಯಾಕೆ ಶ್ರೇಷ್ಠ ಅಂದ್ ಇದಕ್ಕ ವಿಶೇಷ ಜ್ಞಾನ ಅದ.
ಹಾ, ವಿಶೇಷ ಜ್ಞಾನ ಐತಿಲ್ರಿಪ್ಪ.
ತಿಳ್ಕೊಳ್ಳುವಂತ ಇದೊಂದು ಬೆಲೆ ಅದ ಇದಕ್ಕ.
ಹೌದು.
ತಿಳ್ಕೊಳ್ಳುವಂತ ತಾಕತ್ತಿ ಮಾನವನಲ್ಲಿ ಅದ.
ಹಾ ಹಾ
ಯಾವ ತಿಳಿತನ ಅವ ಉಳಿತಾನ, ಯಾವ ತಿಳಿಯಂಗಿಲ್ಲ ಅವ ಉಳಿಯಂಗಿಲ್ಲ.
ಇಷ್ಟೇ ಅದ ಮಾತದು. ಅಲ್ಲ, ಸುಮ್ಮಗಳ ಗೌಡ್ರ ಅಂಗಡಿ ಹೋಗ್ಬೇಕಂತ ನಾವು ಹತ್ತಿದ್ದೆವು
ಗೌಡ್ರು ಬಂದ್ ಮಾಡ್ಕೊಂಡ್ ಬಂದಾರ ಅವ್ರು ಇವತ್ತು.
ಇವತ್ತ.
ಹಾ.
ಹಾ ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಇಂಥ ಒಂದು ಸತ್ಸಂಗದ ಸೇವನೆ ಭಕ್ತಿಯಿಂದ ಮಾಡುವುದಾಗಲಿ ಭಗವಂತನ ಸೇವನೆ ಕೇಳುವುದಾಗಲಿ ಮಾಡಿದ್ರೆ ಮೂರ್ನೂರ ಅರವತ್ತೈದು ದಿನಗಳಲ್ಲಿ ಮಾಡಿರ್ತಕ್ಕಂಥ ಕರ್ಮದ ಗಂಟ ಈ ಒಂದು ರಾತ್ರಿ ಒಳಗೆ ನಶಿಸಿ ಹೋಗುತ್ತೆ ಸಭೆಯಲ್ಲಿ ಜ್ಞಾನಿ ಕೈ ಐತೇನ.
ಮಾನವ ಮಾಡಿದ್ರೆ ಏನಾಗ್ತದ? ಹೌದು.
ಅದಕ್ಕೆ ನಾವು ಇವತ್ತಿಲ್ಲಿ ಕೂಡ್ಬೇಕಾಗ್ಯದ.
ಬಾರಿ ಹೊಡಿತ ಪಂಪ್ ಮತ್ತ ಪಂಪೆ ಅದು.
ಏ ಪಂಪ ಯಾಕ?
ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ನಾವೆಲ್ಲ ಹುಟ್ಟಿ ಬಂದೀವು.
ಹೌದು ಹೌದು,
ಹೌದಿಲ್ಲ? ಮುನ್ನೂರ ಅರವತ್ತೈದು ದಿವಸನ್ಯಾಗ ಒಂದ್ ದಿವ್ಸ ಇವತ್ತು ನಾವ್ ಇಂಥ ಸತ್ಸಂಗ ಸೇವಾ ಮಾಡಿದಪ್ಪ ಅಂತಂದ್ರ ನಮ್ ಕರ್ಮ ಕಳ್ತೀವತ್ ನೀವ್ ಹೇಳ್ತೀರಿ. ಇವತ್ತೊಂದು ರಾತ್ರಿಯಾಗ ಕಳಿತಾವ?
ಕರ್ಮ ಕಳೆದೇ ಕಳಿತಾವ್ ಕಳಿತಾವ್
ನಾವು ದಿನೇ ದಿನೇ ಮಾಡ್ತೀವಿ ನಾವು, ನಮ್ಮ ಪಾಪ ಅಂತ ಕಳ್ತೇವ, ನಾ ಹಾಕ್ತೇವ್ ವಾಜಿಗ ಪಾಪ ನಮ್ ಹಳ್ಳಿ.
ವಾಜ್ಯ ಆಗ್ಯಾವ ನಾವು ಒಳ್ಳೆ.
ನೋಡ್ರಿ.
ಹ್ಮ್ ಮತ್ತ
ಮೂರ್ನೂರ ಅರವತ್ತೈದು ದಿನಗಳಲ್ಲಿ ಸುಮಾರು ಒಂದು ನೂರು ರಾತ್ರಿ ಇಂಥ ಕಾರ್ಯಕ್ರಮ ಮಾಡ್ತೇವು.
ಏನಾಯ್ತು? ಮಾಡ್ತೀವಿ.
ಮತ್ತ ನಮ್ಮ ಪಾಪ ಎಂದು ಕಳಿತಾವು.
ಹ್ಮ್ ಹಿಂಗೆ ಲಕ್ಕೊಂದ ಹಿಂಗೆ ಹತ್ತೇವ್ ನಾವು ಕರೆ ನಮ್ಮ ಪಾಪೆ ಕಳಲಿ ಹೊಟ್ಟೆ.
ನಿನ್ನ ಪಾಪ ಹೆಂಗ ಕಳಿತಾವ? ಗೌಡ್ರ ಹತ್ತು ಸಾವಿರ ಕೊಟ್ಟು ಹಾಡಕ್ ಕಳ್ಸ್ಯಾರ ನೀನ್ ಇಲ್ಲಿ, ರೊಕ್ಕ ಹಾಡಕ್ ಬಂದೀನಿ ಇಲ್ಲಿ.
ಯಾರು ಗೌಡ್ರ?
ನಿನ್ನ ಪಾಪ ಹೆಂಗ್ ಕಳಿತದ ಇಲ್ಲಿ?
ಹ ನಂದೊಂದು ಮಾತದಿಲ್ಲಿ, ನಾ ಎಲ್ಲ ರೊಕ್ಕ ಬಿಡ್ಬೇಕಂತ ಕರೆ.
ಏನದ ಮಾತ? ಹ
ಮನ್ಯಾಗ ಒಂದ್ ಎಂಟು ಚಿಕ್ಕಳು ಇದಾವ, ಸಣ್ಣ ಸಣ್ಣ ಹುಡುಗರು ಅದಾರ ಗೌಡ್ರ.
ಹ ಹ
ಅವಕ್ಕೆಲ್ಲ ಒಯ್ದು ಕುಡಿಬೇಕ್ರಿ ಮುಂಜಾನೆ.
ಅವ್ ಕರ್ದ ನಮ್ಗೆ ಅರ್ಧ ರೀ.
ಹಾ, ಅವಕ್ಕರ್ದ ನಿಮ್ಗರ್ದ ರೀ.
ಏಯ್, ನೀ ರೊಕ್ಕಿಗಾಗಿ ಬಂದಿ ಹೌದಿಲ್ಲ?
ಹಾ ಹಾ ಹೌದು.
ಇಲ್ಲಿ ಕುತ್ತಾರ್ತವ್ರಿಗೆ ಯಾರು ರೊಕ್ಕ ಕೊಟ್ಟಾರೇನಿಲ್ಲಿ?
ಅವ್ರಿಗ ಬಾಂಧವ್ ನಾವಿಲ್ಲಿ.
ಏಯ್,
ಹ್ಮ್ ಮತ್ತ
ಅದಕ್ಕೆ ನಾವು ತಿಳಿಯದೆ ತಪ್ಪು ಮಾಡ್ಯವು. ಲಕಬಾಯಿ ಲಕ್ಷ್ಮೀದೇವಿ ತಿಳಿದು ತಪ್ಪು ಮಾಡ್ಯವು, ತಿಳಿದು ತಪ್ಪು ಮಾಡ್ಯವು, ತಿಳಿಯಾರ ತಪ್ಪು ಮಾಡ್ಯವು.
ಹೌದು ಹೌದು ಹೌದು
ಅದು ನಿನ್ನ ಪಾದದ ಮೇಲೆ ನಿನ್ನ ಜೋಳಿಗೆ ಇರ್ಲಿ ತಾಯಿ ತಿಳ್ ತಿಳ್ಕೊಂಡು ನಾವು ಸಂತಸದಿಂದ ಈ ಕಾರ್ಯಕ್ರಮ ಕೇಳಕ್ ಕೂಡ ಹೆಸರು ಸರ್ ಅವರೆಲ್ಲ.
ಹೌದು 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 ಕೂಡ್ಯಾರ ಕೂಡ್ಯಾರ.
ನೀ ಬಂದಿದ್ದಕ್ಕೆ ಬ್ಯಾರೆದಕ್ಕ, ಅವ್ರು ಬಂದಿದ್ದು ಬೇರೆ, ಬಹಳ ಪರ್ಕ್ ಅದ.
ಹೌದು ಹೌದು ಹೌದು.
ಹ ಕೇಳಿ ಹಂಗದ.
ಹಾ
ತೊರ್ವಿಗೆ ನೆನೆದಳಮ್ಮ ಲಕ್ಷ್ಮಿ ಸ್ಥಿರವ, ಭಕ್ತರ ಮೇಲೆ ತಾಯಿಯ ನೆರವ. ಏ ತೊರ್ವಿಗೆ ನೆಲನ ಬೀರ್ದೇವ್ರ ಗುರುವ, ಭಕ್ತರ ಮೇಲೆ ಗುರುವಿನ ನೆರವ.
ಉಳ್ಳನ ಮಸ್ತರ ತೆಗೆದಿಟ್ಟ ಗರ್ವ ಕೊಡಬೇಡ ತಾಯಿ ಅವರಿಗೆ ಗರ್ವ. ಸಾಮಣ್ಯ ಗಾಯಕ ಶ್ರೀಶೈಲ ಕೊಡ್ತನ ಜವಳಕ ಶಿವಣ್ಣ ಲಯಾಡಕ. ಏ ಸದಾ ನಿನ್ನ ಸೇವಾ ಮಾಡುವೇನು ಮಾದೇವ, ಮಹಾಲಕ್ಷ್ಮಿಯ ಸೇವಾ ಮಾಡುವೇನು ನಾವ.
ಸೋತಿಟ್ಟ ಬಾವ ಪಡ ಸೋಲಕೆರವ, ಸೋತಿಟ್ಟ ಬಾವ ಪಡ ಸೋಲಕೆರವ, ಸದಾ ನಿನ್ನ ಸೇವಾ ಮಾಡುವೇನು ನಾವ, ಸದಾ ನಿನ್ನ ಸೇವಾ ಮಾಡುವೇನು ನಾವ.
ಸರ್ವಿಗೆ ನೆಲಳ ಮಹಾಲಕ್ಷ್ಮಿ ಸ್ಥಿರವ, ಭಕ್ತರ ಮೇಲೆ ತಾಯಿಯ ನೆರವ. ಸರ್ವಿಗೆ
ಹೌದು.
ಬಿಜಾಪುರ ನೆಲರ ಸಿದ್ದೇಶ್ವರ ಗುರುವ, ಭಕ್ತರ ಮೇಲೆ ಗುರುವಿನ ನೆರವ. ಕುಳ್ಳನ ಮಸರ ತೆಗೆದಿಟ್ಟ ದರವ, ಕೊಡಬೇಡು ತಾಯಿ ಅವರಿಗೆ ಗರ್ವ. ಸಾಬಣ್ಣ ಗಾಯಕ ಸತ್ಯಪ್ಪ ಕೊಡ್ತನ ಜವಳಕ ಶಿವಣ್ಣ ಲಯಾಡಕ. ಏ ಸದಾ ನಿನ್ನ ಸೇವಾ ಮಾಡುವೇನು ನಾವ, ಕಾಳಿಂಗರಾಯನ ಸೇವಾ ಮಾಡುವೇನು ನಾವ.
ಸೋತಿಟ್ಟ ಬಾವ ಪಡ ಸೋಲಕೆರವ, ಸೋತಿಟ್ಟ ಬಾವ ಪಡ ಸೋಲಕೆರವ, ಸದಾ ನಿನ್ನ ಸೇವಾ ಮಾಡುವೇನು ನಾವ, ಲಕ್ಕಮತಾಯಿಯ ಸೇವಾ ಮಾಡುವೇನು ನಾವ.
ಸೂತಿಟ್ಟ ಬಾವ ಆ ಸೂತಿಟ್ಟ ಬಾವ ಮನೆ ಸುವೆ ಸಿರವ, ತಾಯಿ ನಿನ್ನ ಸೇವಾ ಮಾಡುವೇನು ನಾವ, ಅಮ್ಮಗ ಸಿದ್ಧನ ಸೇವಾ ಮಾಡುವೇನು ನಾವ.
ಸೋದೆಟ್ಟ ಬಾವ ಮನಸ್ಸು ಸೇರವ, ಸೋದೆಟ್ಟ ಬಾವ ಮನಸ್ಸು ಸೇರವ, ಸದಾ ನಿನ್ನ ಸೇವಾ ಮಾಡುವೇನು ನಾವ, ಸದಾ ನಿನ್ನ ಸೇವಾ ಮಾಡುವೇನು ನಾವ.